ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನಲ್ಲಿ ಕಳೆದ ಕೆಲ ದಿನಗಳಿಂದ ಸಾಧಾರಣ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯರು ರೈತರು ಹತ್ತಿ, ಜೋಳ, ಟೊಮೆಟೊ ಸೇರಿದಂತೆ ವಿವಿಧ ಬೆಳೆಗೆ ಹೊಲದ ಕೆಲಸಗಳನ್ನು ಆರಂಭಿಸಿದ್ದಾರೆ. ಮಳೆಯ ಪ್ರಮಾಣ ಇನ್ನಷ್ಟು ಹೆಚ್ಚಾದರೆ ಉತ್ತಮ ಬೆಳೆ ಕೊಯ್ಯುವ ಭರವಸೆ ವ್ಯಕ್ತವಾಗುತ್ತಿದೆ. Bureau report, Rashtra Dhwani news Kannada, Gunashekar, Bagepalli.
ಈ ಒಂದು ಗ್ರಾಮಕ್ಕೆ ನಾನು ಭೇಟಿ ನೀಡಿದಾಗ ಇಲ್ಲಿನ ರೈತಾಪಿ ವರ್ಗದವರು ಈಗಾಗಲೇ ಬಿತ್ತನೆ ಬೀಜ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಹೊಲದಕ್ಕೆ ನಾನು ಭೇಟಿ ನೀಡಿದಾಗ ಇಲ್ಲಿ ಸ್ಥಳೀಯ ರೈತ ಮುಖಂಡರು ನಮ್ಮ ಜೊತೆಗೆ ಮಾತಾಡ್ತಾರೆ. ನಿಮ್ದು ಶ್ರೀನಿವಾಸ್ ಅವರೇ, ನಿಮ್ಮ ಹೆಸರೇನು?
ಸರ್, ನಮ್ಮ ಹೆಸರು ಶ್ರೀನಿವಾಸ.
ಹಾಂ ಹಾಂ ಹಾಂ
ನಮ್ಮ ತಂದೆ ಹೆಸರು ಅಶ್ವತ್ಥ ನಾರಾಯಣಪ್ಪ.
ಹಾಂ ಹಾಂ
ನಮ್ಮ ಕಡೆ ಈ ಸಲ ಮಳೆ ಆಗ್ತಾ ಇಲ್ಲ, ಅರ್ಧಂಬರ್ಧ ಮಳೆ ಆಗಿದೆ.
ಹಾಂ ಹಾಂ ಹಾಂ
ಬಿತ್ತನೆ ಬೀಜ ಒಂದು ತಿಂಗಳು ಮುಂಚಿತವಾಗಿ ಹಾಕ್ಬೇಕಾಗಿತ್ತು.
ಹಾಂ ಹಾಂ
ಒಂದು ತಿಂಗಳು ತಡವಾಗಿ ಹಾಕ್ತಾ ಇದ್ದೀವಿ.
ಹಾಂ ಹಾಂ
ಅದಕ್ಕೆ ಅರ್ಧಂಬರ್ಧ ಮಳೆ ಆಗಿದ್ದು ಈ ಸಲ ನಮ್ಮ ಸರ್ಕಾರ ಸ್ವಲ್ಪ ಪಶು ಬಿಮಾ ಯೋಜನೆಯನ್ನು ಬಿಡುಗಡೆ ಮಾಡಬೇಕು.
ಹಾಂ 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 ಹಾಂ
ಅದು ಕಿಸಾನ್ ಸಮ್ಮಾನ್ ಯೋಜನೆದು 6,000 12,000 ಮಾಡಬೇಕು.
ಹಾಂ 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 ಹಾಂ
ಇದು ನಮ್ದು ಬರಗಾಲ, ಬೆಳೆ ನಷ್ಟ ಆದಾಗ ಸರ್ಕಾರ ನಮ್ಮ ಕಡೆ ಸೋಮೇನಹಳ್ಳಿ ಕಡೆ ಪಂಚಾಯತ್ ಕಡೆ ಸ್ವಲ್ಪ ಗಮನ ಇಟ್ಟು ನೋಡಬೇಕು.
ಬೆಳೆ ನಷ್ಟ ಆದಾಗ ಹಾಂ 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 ಹಾಂ
ಅದನ್ನು ಬೇಗ ತರಬೇಕಾಗುತ್ತೆ. ಸರ್ಕಾರ ಪರಿಹಾರವನ್ನು, ನಷ್ಟ ಪರಿಹಾರವನ್ನು ಕೊಡಬೇಕಾಗುತ್ತೆ ಸರ್ಕಾರ.
ಓಕೆ.
ಅದಕ್ಕೆ ಮಾಡ್ಬೇಕು ಸರ್ ಇದೆಲ್ಲ.
ಹಾಂ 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 ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ನಿಮ್ಗೆ ಉಚಿತ ಬಿತ್ತನೆ ಬೀಜ ಕೊಡ್ತಾ ಸರ್ಕಾರ ಕೊಡ್ತಾ ಇದ್ದಾರಾ?
ಸರ್, ಕೊಡ್ತಾ ಇದ್ದಾರೆ ಸರ್, ಕೊಡ್ತಾ ಇದ್ದಾರೆ ಸರ್.
ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಓಕೆ, ಆಯ್ತು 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 ಸರ್.